ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ರವೆ ರೊಟ್ಟಿ ಮಾಡತ್ತೀನಿ ರೀ. ರವೆ ರೊಟ್ಟಿ ಮಾಡೋದು ಹೆಂಗೆ ನೋಡೋಣ ಬರ್ರಿ. ಭಾಳ ಚಲೋ ಆಗ್ತಾವೆ ರೀ ರವೆ ರೊಟ್ಟಿ ಇವ. ನೋಡಿರಿ, ರವೆ ಒಂದು ಬಟ್ಲು ತೊಗೊಂಡೇನಿ ರೀ ನಾ. ಒಂದು ಬಟ್ಲು ರವೆ, ಚಿರೋಟಿ ರವೆ ಅಂತಾರೆ ರೀ ಇದಕ್ಕೆ, ಬಾಂಬೆ ರವೆ, ಚಿರೋಟಿ ರವೆ ಏನು ಅನ್ಬೋದು ರೀ. ಎರಡು ಉಳ್ಳಾಗಡ್ಡಿ ತೊಗೊಂಡೇನಿ ರೀ, ಸಣ್ಣ ಮಾಡಿ ಕಟ್ ಮಾಡೇನಿ ರೀ ಅದನ್ನ. ಉಳ್ಳಾಗಡ್ಡಿ ಸೊಪ್ಪು ಐತ್ರಿ, ಅದನ್ನು ತೊಗೊಂಡೇನಿ, ಸಣ್ಣ ಮಾಡಿ ತೊಳೆದೆಲ್ಲ ಕಟ್ ಮಾಡೇನಿ ರೀ ಅದನ್ನು. ಗಜ್ರಿ ತೊಗೊಂಡೇನಿ ರೀ, ಎರಡು ಗಜ್ರಿ ತುರಿದ ಇಟ್ಕೊಂಡೇನಿ ರೀ, ಅದನ್ನ ಹಾಕತ್ತೀನಿ ಒಂದು ಬೌಲ. ಪುದೀನ ಸ್ವಲ್ಪ ಹಾಕತ್ತೇನೆ ರೀ, ಸಣ್ಣ ಕಟ್ ಮಾಡಿ, ಟೇಸ್ಟ್ ಚಲೋ ಆಗ್ತೈತೆ ರೀ ಪುದೀನ ಹಾಕೋದ್ರಿಂದ. ಕೊತ್ತಂಬರಿ ಸ್ವಲ್ಪ ಹಾಕತ್ತೇನೆ ರೀ, ಅದು ತೊಳೆದ ಸಣ್ಣ ಕಟ್ ಮಾಡೇನಿ ರೀ. ಹಸಿಮೆಣ್ಸಿನ್ಕಾಯಿ ಸಣ್ಣ ಪೂರ ಸಣ್ಣ ಕಟ್ ಮಾಡೇನಿ ರೀ, ಅದನ್ನ ಹಾಕತ್ತೇನೆ ರೀ. ಸ್ವಲ್ಪ ಜಾಸ್ತಿ ಹಾಕೇನಿ ನಾ, ಅವು ಖಾರ ಕಡಿಮೆ ಅದಾವ ನನ್ನ, ನೀವು ಬೇಕಾದ್ರೆ ಕಡಿಮೆ ಮಾಡ್ಕೊಬೋದು ರೀ. ಎರಡು ಸ್ಪೂನ್ ಜೀರಿಗೆ ಹಾಕತ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ರೀ. ಈಗ ಹಾಕಿ ಸರಿಯಾಗಿ ಎಲ್ಲ ಚಲೋತಂಗೆ ಮಿಕ್ಸ್ ಮಾಡ್ಕೋಬೇಕಾಗ್ತದೆ ರೀ ಅದ. ಈಗ ನೀರು ಹಾಕ್ಕೋಬಾರ್ದು ರೀ, ಅದು ಪಲ್ಯ ಎಲ್ಲ ನೀರು ಇಟ್ಟು ಇರ್ತೈತೆ ರೀ, ಸ್ವಲ್ಪ ಅಲ್ಲಿ ನೋಡ್ಕೊಂಡು ಆಮೇಲೆ ಹಾಕ್ಕೋಬೇಕು ರೀ. ಸರಿಯಾಗಿ ಎಲ್ಲ ಮಿಕ್ಸ್ ಮಾಡ್ಬೇಕು ರೀ ಮೊದಲು. ಸ್ವಲ್ಪ ಕಸೂರಿ ಮೇಥಿ ಹಾಕತ್ತೇನೆ ರೀ. ಅದು ಕಸೂರಿ ಮೇಥಿ ಹಾಕೋದ್ರಿಂದ ಸ್ವಲ್ಪ ರುಚಿ ಹತ್ತ ಹತ್ತಿ ಅದಕ್ಕೆ ಹಾಕೋತೇನೆ. ಈಗ ನೀರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಸ್ ಕಲಸ್ಕೋಬೇಕಾಗ್ತದೆ ರೀ ಹಿಟ್ಟು ರೀ. ರವೆ ಸ್ವಲ್ಪ ನೆನಿಬೇಕಾಗ್ತೈತೆ ರೀ ಅದು. ನೋಡಿರಿ, ಈಗ ಎಲ್ಲ ಕಲಿಸಿಟ್ಟಿದ್ದೇನೆ ರೀ ಹಿಟ್ಟ. ಈಗ ಮ್ಯಾಲೆ ಒಂದು ಸ್ವಲ್ಪ ನೀರು ಹಾಕಿ ಮುಚ್ಚಿಟ್ಕೋಬೇಕು ರೀ. ನೋಡಿರಿ, ಈಗ ಮುಚ್ಚಿಟ್ಟಿದ್ದೇನೆ ರೀ, ತೆಗೆದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಇಟ್ಕೋಬೇಕಾಗ್ತೈತೆ ರೀ. ಅದು ಸ್ವಲ್ಪ ನೆನಿಬೇಕಾಗ್ತೈತಿ ರವೆ ಎಲ್ಲ. ಇನ್ನೊಂದು ಸ್ವಲ್ಪ ನಾದ್ಕೋಬೇಕು ರೀ, ಅದೆಲ್ಲ ನೆನೆ ನೆನಿತೈತಿ. ಈಗ ರೊಟ್ಟಿ ಸ್ವಲ್ಪ ಉಳ್ಳಿ ತೊಗೊಂಡ ತಟ್ಕೋಬೇಕು ರೀ ರೊಟ್ಟಿ. ಕವರ್ ತೊಗೊಂಡೇನಿ, ಪ್ಲಾಸ್ಟಿಕ್ ಕವರ್ ಮ್ಯಾಗ ತಟ್ಟತ್ತೇನೆ ರೀ. ದಪ್ಪ ಐತ್ರಿ ಅದ, ತಿಳುವಲ್ಲ ಪ್ಲಾಸ್ಟಿಕ್ ಕವರ ತೆಗೆದ ಹಾಕ್ಕೋಬೇಕು ರೀ. ಹಂಚು ಕಾಸಾಕ ಇಡ್ಬೇಕು ರೀ ಮೊದ್ಲು. ನೋಡಿರಿ, ಹಿಂಗೆ ಹಾಕ್ಕೋಬೇಕು ರೀ. ಮ್ಯಾಲೆ ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕ್ಬೇಕು ರೀ. ಭಾಳ ಚಲೋ ಆಗ್ತಾವೆ ರೀ ಇವೆ ರೊಟ್ಟಿ. ಏನು ಮಾಡೋದ್ರ ಬೆಳಿಗ್ಗೆ ನಾಷ್ಟಾಕತ್ತಂದ್ರೆ ಇದನ್ನ ಮಾಡ್ಕೊಂಡು ತಿನ್ನಾಕ ಮಸ್ತ್ ಆಗ್ತೈತೆ ರೀ. ಎಲ್ಲ ತರಕಾರಿ ಎಲ್ಲ ಇರ್ತೈತೆ ರೀ ಅದ್ರಾಗ. ಮತ್ತೊಂದು ಹಂಗೆ ಮಾಡ್ಕೋಬೇಕು ರೀ.
ಕೈಲೇನ ತಟ್ಕೋಬೇಕ್ರಿ ಇವ. ಸ್ವಲ್ಪ ದಂಡಿ ಏನು ಹರಿದ್ರೆ ಭೀ ನಡಿತೈತ್ರಿ, ಏನಾಗಂಗಿಲ್ಲ. ನೋಡ್ರಿ, ಅದ ಹೊಳಸಿ ಹಾಕ್ಕೋಬೇಕ್ರಿ ಈಗ. ಒಂದು ಕಡೆ ಬೇ ಬೆಂದೈತ್ರಿ ಅದ. ನೋಡ್ರಿ, ಎಷ್ಟು ಮಸ್ತ್ ಕಲರ್ ಕಾಣತೈತ್ರಿ. ಭಾಳ ಚಲೋ ಆಗ್ತಾವ್ರಿ ಇವ ರೊಟ್ಟಿ. ಆಗೈತ್ರಿ ಈಗ, ಬೆಂದೈತಿ ಅದ, ತೆಗಿಬೇಕ್ರಿ ಈಗ. ನೋಡ್ರಿ, ಕಲರು ಅಷ್ಟ ಮಸ್ತ್ ಕಾಣ್ತೈತ್ರಿ, ತಿನ್ನಾಕು ಭಾರಿ ಮಸ್ತ್ ಆಗ್ತೈತ್ರಿ ರವೆ ರೊಟ್ಟಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ ಅದು ಮತ್ತೆ ಹಾಕೋಬೇಕ್ರಿ. ಅದ ಹಾಕ್ಕೊಂಡ ಇದನ್ನು ಸರಿಯಾಗಿ ಬೇಯಿಸ್ಕೋಬೇಕ್ರಿ. ಹೊಳಿಸಿ ಹಾಕ್ಬೇಕು ನೋಡ್ರಿ ಈಗ. ನೋಡ್ರಿ, ಆಗೈತಿ ಇದು, ತಕ್ಕೋಬೇಕ್ರಿ. ನೋಡ್ರಿ, ಎಷ್ಟು ಮಸ್ತಾಗ್ಯಾವು. ತಿನ್ನಾಕ ಅಷ್ಟ ಮಸ್ತಾಗಿರ್ತಾವ್ರಿ. ಬೆಳಗ್ಗೆ ನಾಷ್ಟಕ್ಕಾಗಲಿ ಚಟ್ನಿ ಕೂಡ ತಿನ್ಬೋದು ರೀ. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತಾರೆ ಅವರಿಗೆಲ್ಲ ಧನ್ಯವಾದಗಳು.